ಸಾಗರದ ಕೆ ಎಸ್ ಆರ್ ಟಿ ಸಿ bus ನಿಲ್ದಾಣಕ್ಕೆ ಭೇಟಿ ನೀಡಿದ ಶಾಸಕ ಗೋಪಾಲಕೃಷ್ಣ ಬೇಳೂರು ಅವರು ನಿಲ್ದಾಣದ ಅಭಿವೃದ್ಧಿ ಕಾಮಗಾರಿಗಳ ಕುರಿತು ಖುದ್ದು ಪರಿಶೀಲಿಸಿ ನಡೆಸಿ ಅಧಿಕಾರಿಗಳೊಂದಿಗೆ ಮಾಹಿತಿ ಪಡೆದು ಗುಣಮಟ್ಟದ ಮಾದರಿ ಕಾಮಗಾರಿಗಳನ್ನು ಕೈಗೊಳ್ಳುವಂತೆ ಸೂಚಿಸಿ ಕೈಗೊಳ್ಳಲಿರುವ ಕಾಮಗಾರಿಗಳ ಕುರಿತು ನೂತನ ನೀಲನಕ್ಷೆ ಬಿಡುಗಡೆಗೊಳಿಸಿದರು.
ಇನ್ನೊಂದು ಸ್ವಲ್ಪ ರೆಡಿ ರಮೇಶ್, ರೆಡಿ ಮಾಡಿ. ಇನ್ನೊಂಚೂರು ಆಟೋದವ್ರಿಗೆ ಒಂದು ಇನ್ನೊಂದು ಇಟ್ಕೊಳ್ಳಿ. ಅವರು ಅವ್ರು ಅಂದರೆ ಅವರು ಇರಕ್ಕೆ ಇಲ್ಲ, ಅವ್ರು ಆಚೆಗಿರೋದಲ್ಲ, ಅವ್ರು ಈಚೆಗಿರೋದು. ಅಲ್ಲ, ಎಷ್ಟು ಎಲ್ಲಿವರೆಗೆ ಬರ್ತದೆ ಅದು? ಅಲ್ಲ ರೀ, ಅಲ್ಲಿವರೆಗೆ ಎಷ್ಟು ದೂರ ಇದೆ ರೀ?
ಪಟ್ಟಣದ ಬಸ್ ನಿಲ್ದಾಣವನ್ನು ಮೇಲ್ದರ್ಜೆಗೇರಿಸುವ ಜೊತೆಗೆ ಮೂರು ಕೋಟಿ ರೂಪಾಯಿಗಳ ಅನುದಾನದಲ್ಲಿ ಹೈಟೆಕ್ ಮಾದರಿ ಬಸ್ಸು ನಿಲ್ದಾಣವನ್ನಾಗಿ ಪರಿವರ್ತಿಸಲಾಗುವುದು ಎಂದು ಶಾಸಕ ಹಾಗೂ ಅರಣ್ಯ ಕೈಗಾರಿಕಾ ನಿಗಮದ ಅಧ್ಯಕ್ಷ ಗೋಪಾಲಕೃಷ್ಣ ಬೇಳೂರು ಹೇಳಿದರು. ಬಸ್ಸು ನಿಲ್ದಾಣದ ಮುಖ್ಯ ಕಟ್ಟಡದ ಅಂಕಣಕ್ಕೆ ಗ್ರಾನೈಟ್ ಹಾಗೂ ವೆಟ್ರಿಫೈಡ್ ನೆಲಹಾಸು ನಿರ್ಮಿಸಲು ಯೋಜಿಸಲಾಗಿದೆ. ಈಗಿರುವ ನಿಲ್ದಾಣದಲ್ಲಿ ಕೇವಲ ಎಂಟು ಅಂಕಣಗಳಿದ್ದು, ಹೊಸದಾಗಿ ಇನ್ನೂ ಮೂರು ಅಂಕಣ ನಿರ್ಮಿಸುವ ಮೂಲಕ ಒಟ್ಟು ಹನ್ನೊಂದು ಬಸ್ಗಳು ಏಕಕಾಲದಲ್ಲಿ ನಿಲ್ದಾಣದಲ್ಲಿ ನಿಲ್ಲುವಂತೆ ಅಭಿವೃದ್ಧಿಪಡಿಸಲಾಗುತ್ತದೆ ಎಂದರು.
ಡೆಂಟಲ್ಲ, ಡೆಂಟಿಂದ ಒಂದು ಕೋಟಿ ಮತ್ತು ಸ್ಪೆಷಲ್ ನಮ್ಮ ಮುಖ್ಯಮಂತ್ರಿಗಳ ಅನುದಾನದಲ್ಲಿ ಎರಡು ಕೋಟಿ, ಹತ್ತತ್ರ ಮೂರು ಕೋಟಿ ರೂಪಾಯಿ ಹಾಕಿಬಿಟ್ಟು ಆ, ನೂತನವಾದಂಥ ಒಂದು ಮಾದರಿಯ ಬಸ್ ಸ್ಟ್ಯಾಂಡನ್ನು ಮತ್ತೆ ಮಾಡಬೇಕಂತ ನಾವು ತೀರ್ಮಾನ ಮಾಡಿದ್ದೀವಿ. ಅದಕ್ಕೆ ಸೀಟೆಲ್ಲ ಹೋಗ್ಬಿಟ್ಟಿದೆ, ಹಳೇದೆಲ್ಲ ಸೀಟೆಲ್ಲ ಹೋಗಿದೆ. ಮೇ ಮೇಲ್ಛಾವಣಿಯ ನೂತನ ಶೀಟ್ಗಳನ್ನು ಅಳವಡಿಸುವುದು, ಆಮೇಲೆ ಈ ಕಟ್ಟಡಕ್ಕೆ ಗ್ರಾನೈಟ್ ಮತ್ತು ವಿಟ್ರಿಫೈಡ್ ನೆಲಹಾಸುಗಳನ್ನು ಅಳವಡಿಸುವುದು, ಮತ್ತು ಇಲ್ಲಿ ಎಂಟು ಬಸ್ ಮಾತ್ರ ನಿಲ್ಸಕ್ಕೆ ಅವಕಾಶ ಇದೆ. ಈಗ ಹನ್ನೊಂದು ಬಸ್ ಹತ್ತತ್ರ ನಿಲ್ಸಕ್ಕೆ ಮತ್ತೆ ಎಕ್ಸ್ಟ್ರಾ ಮಾಡ್ತಾ ಇರೋದು.
ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ, ಆಧುನಿಕ ಹೈಟೆಕ್ ಮಾದರಿಯ ಶೌಚಾಲಯ ನಿರ್ಮಾಣ ಸೇರಿದಂತೆ ಕೆಎಸ್ಆರ್ಟಿಸಿ ಚಾಲಕ, ನಿರ್ವಾಹಕ ಸಿಬ್ಬಂದಿಗಳಿಗೆ ರಾತ್ರಿ ಪಾಳ್ಯದಲ್ಲಿ ವಿಶ್ರಾಂತಿ ಪಡೆಯಲು ನಿಲ್ದಾಣದಲ್ಲಿ ಹತ್ತು ಹಾಸಿಗೆ ಸಾಮರ್ಥ್ಯದ ವಿಶ್ರಾಂತಿ ಗೃಹ, ಮಹಿಳೆಯರಿಗೆ ವಿಶ್ರಾಂತಿ ಗೃಹ ಹಾಗೂ ಮಗು ಪೋಷಣಾ ಕೊಠಡಿ ನಿರ್ಮಿಸಲಾಗುತ್ತಿದೆ. ಅಲ್ಲದೆ ಪ್ರಯಾಣಿಕರುಗಳಿಗೆ ಉತ್ತಮ ಮಾದರಿಯ ಆಧುನಿಕ ಶೈಲಿಯ ಉಪಹಾರ ಗೃಹ ನವೀಕರಿಸಲಾಗುವುದು ಎಂದು ಮಾಹಿತಿ ನೀಡಿದರು. Ravi, nine live news, Sagara.